ನಮಸ್ಕಾರ. sathyapriya KGL621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ಒಂದು ವಿಶಿಷ್ಟವಾದ ಒಂದು ವಿಡಿಯೋ. 60ರ ನಂತರ ಬರುವ ಈ ಎರಡು ಕಾಯಿಲೆಗಳು. ಸಾಮಾನ್ಯವಾಗಿ ಈ ಕಾಯಿಲೆಗಳು ಮೊದಲಿಂದಲೂ ಇದೆ. ಹೇಳುತ್ತಾರಲ್ಲ, 60ರ ನಂತರ ಅರಳು ಮರಳು ಅಂದರೆ 60 ವಯಸ್ಸಾದ ಮೇಲೆ ಕೆಲವೆಲ್ಲ ನೆನಪಿನ ಶಕ್ತಿ ಕಡಿಮೆ ಆಗುತ್ತೆ ಎಂದು ಹೇಳುತ್ತಾರೆ. ಹಾಗೂ ಈ 60ರ ನಂತರ ದೇಹದಲ್ಲಿ ಶಕ್ತಿ ಕಡಿಮೆಯಾಗಿ ಕೈಕಾಲು ಅದರುವುದು ಮತ್ತು ಓಡಾಡಲು ತೊಂದರೆಯಾಗುವುದು, ಇಂತಹ ಕಾಯಿಲೆಗಳಿಗೂ ಸಹ ಇದು ಪಾರ್ಕಿನ್ಸನ್ ಹಾಗೂ Alzheimer ಎಂದು ಹೆಸರನ್ನು ಇಡಲಾಗಿದೆ. ಇದಕ್ಕೆ ಯಾವುದೇ ರೀತಿಯ ನಿಖರವಾದ ಒಂದು ಔಷಧಿ, ಕೆಲವು ವ್ಯಾಯಾಮ ಮಾಡುವುದರಿಂದ ಹಾಗೂ ನಿಧಾನವಾಗಿ ಓಡಾಡುವುದರಿಂದ ಹಾಗೂ ಹಲವು ಚಟುವಟಿಕೆಗಳಲ್ಲಿ ಭಾಗವಹಿಸುವುದರಿಂದ ದಿನನಿತ್ಯ ನಾವು ಇದನ್ನು ಪ್ರಾಕ್ಟೀಸ್ ಮಾಡುತ್ತಾ ಇದ್ದರೆ ಈ ಕಾಯಿಲೆ ಕಡಿಮೆ ಆಗಬಹುದು. ಹೌದು, ಈ ಪಾರ್ಕಿನ್ಸನ್ ಅಂದರೆ ಹೆಚ್ಚಾಗಿ 60ರ ನಂತರ ಬರುವ ಒಂದು ಕಾಯಿಲೆ. ಕಾಯಿಲೆ ಎಂದರೆ ಇದು ಗುಣವಾಗದ ಕಾಯಿಲೆ. ಇದು ಏನು ಎಂದರೆ ಪಾರ್ಕಿನ್ಸನ್ ಎನ್ನುವುದು ನರಮಂಡಲಕ್ಕೆ ಸಂಬಂಧಿಸಿದ ದೀರ್ಘಕಾಲೀನ ಕಾಯಿಲೆ. ಕಾರಣ ಏನಿರಬಹುದು? ಮೆದುಳಿನಲ್ಲಿರುವ ಡೋಪಮೈನ್ ಎನ್ನುವ ರಾಸಾಯನಿಕ ಕೊರತೆ. ಈ ಕೊರತೆಯಿಂದ ಸ್ನಾಯುಗಳು ಚಲನೆ, ನಿಯಂತ್ರಣ, ಸಮತೋಲನ ಹಾಳಾಗುತ್ತೆ. ನಿಖರವಾದ ಕಾರಣ ಇನ್ನೂ ತಿಳಿದಿಲ್ಲ, ಆದರೆ ಆನುವಂಶಿಕತೆ ಹಾಗೂ ಪರಿಸರದ ಪರಿಣಾಮವೇ ಇರಬಹುದು. ಪ್ರಮುಖ ಲಕ್ಷಣಗಳೇನು ಈ ಕಾಯಿಲೆಗೆ? ಕೈಕಾಲು, ದೇಹ ಕಂಪಿಸುವುದು, ಚಲನೆ ನಿಧಾನವಾಗುವುದು, ಅಂದರೆ ನಡಿಗೆ ಕಾಲಿನ ಮೇಲೆ ಕಾಲಿಡುತ್ತಾ ಮೆತ್ತಗೆ ನಡೆಯುತ್ತಾರೆ. ಈ ಒಂದು ಕಾಯಿಲೆ ಇರುವ ಮಾತು ಅಸ್ಪಷ್ಟವಾಗುವುದು. ಹೌದು, ಮಾತಾಡುವುದು ಸ್ವಲ್ಪ ತೊಂದರೆ ಆಗುತ್ತೆ ಹಾಗೂ ಬರೆಯಲು ಹೋದರೆ ಕೈ ನಡುಗುತ್ತೆ, ನಿದ್ರೆ ತೊಂದರೆ ಆಗುತ್ತೆ, ನೆನಪಿನ ಶಕ್ತಿ ಕುಗ್ಗುವುದು, ಮನೋವೈಕಲ್ಯ ಹೆಚ್ಚಾಗುತ್ತೆ. ಪೂರ್ಣ ಗುಣವಾಗುವುದಿಲ್ಲ, ಆದರೆ ನಿಯಂತ್ರಣ ಮಾಡಲು ಸಾಧ್ಯ. ಯಾವ ರೀತಿ ವ್ಯಾಯಾಮ ಮಾಡಬೇಕು, ಯೋಗ ಮಾಡಬೇಕು, ಫಿಸಿಯೋಥೆರಪಿ ಸಹಾಯಕದಿಂದ. ಪಾರ್ಕಿನ್ಸನ್ ಕಾಯಿಲೆಯನ್ನು ಸಾಮಾನ್ಯವಾಗಿ ನಾನ್ ಮೋಟಾರ್ ಲಕ್ಷಣಗಳು, ಮೋಟಾರ್ ಲಕ್ಷಣಗಳು ಕಾಣಿವೆ. ನಾನ್ ಮೋಟಾರ್ ಲಕ್ಷಣಗಳು ಅಂದರೆ ಮೆದುಳಿನಲ್ಲಿರುವ ನರಮಂಡಲವು ಕೆಲಸ ಮಾಡದೇ ಇರುವುದು. ನಾವು ಯಾವಾಗ ನಮ್ಮ ಒಂದು ಮೆದುಳಿಗೆ ಕೆಲಸ ಕಡಿಮೆ ಮಾಡುತ್ತೇವೋ ಆಗ ಅದು ನಿಷ್ಪ್ರಯೋಜಕವಾಗುತ್ತೆ. ಯಾವ ರೀತಿ ಯಾವುದೇ ಒಂದು ವಸ್ತು ಒಂದೇ ಕಡೆ ಇಟ್ಟರೆ ಯಾವ ರೀತಿ ರಸ್ಟ್ ಹಿಡಿಯುತ್ತೋ, ಅಂದರೆ ತುಕ್ಕು ಹಿಡಿಯುತ್ತೋ, ಅದೇ ರೀತಿ ನಮ್ಮ ಮೆದುಳು ಸಹ ಅಷ್ಟೇ. ಅದನ್ನು ನಾವು ಉಪಯೋಗಿಸುತ್ತಲೇ ಇರಬೇಕು. ಉಪಯೋಗಿಸ್ತಾ ಇದ್ದರೆ ರಕ್ತ ಪರಿಚಲನೆ ಆಗುತ್ತೆ, ನರಗಳು ಎಂದು ಆಕ್ಟಿವ್ ಆಗಿ ಇರುತ್ತೆ. ಆದ್ದರಿಂದ 60 ಆಯಿತು ಎಂದು ಸುಮ್ಮನೆ ಕುಳಿತುಕೊಳ್ಳಬಾರದು. ಈ ಹಿಂದಿನ ಕಾಲದಲ್ಲಿ ನೋಡಿ, 60 ಎಲ್ಲ 100 ವರ್ಷವಾದರೂ ಓಡಾಡಿಕೊಂಡೇ ಇರುತ್ತಿದ್ದರು. ಆದರೆ ಈಗಿನ ಕಾಲದಲ್ಲಿ 60 ಆದ ತಕ್ಷಣ ನಾನು ರಿಟೈರ್ಡ್ ಆಗಿದ್ದೇನೆ ಎಂದು ಸುಮ್ಮನೆ ಕುಳಿತುಕೊಳ್ಳುವುದು, ಯಾವುದೇ ಕೆಲಸ ಮಾಡದೇ ಇರುವುದು, ಈ ರೀತಿ ಮಾಡಿದರೆ ಹಾಗೂ ಡಯಾಬಿಟೀಸ್ ಮತ್ತು BP, ರಕ್ತದೊತ್ತಡ ಇದು ಹೆಚ್ಚಾಗಿ ಈ ಕಾಲದಲ್ಲಿ ಬರುತ್ತಿದೆ. ಆದ್ದರಿಂದ ಕೆಲವರು ಯಾವುದೇ ಕೆಲಸ ಮಾಡದೆ ಸುಮ್ಮನೆ ಇರುತ್ತಾರೆ. ಆಗ ಈ ಪಾರ್ಕಿನ್ಸನ್ ಮತ್ತು Alzheimer ಎಂಬ ಕಾಯಿಲೆಗಳು ಬರುತ್ತೆ. ಹೌದು, ಈ ಕುರಿತು ಸ್ವಲ್ಪ ವಿವರವಾಗಿ ತಿಳಿದುಕೊಳ್ಳೋಣ. ಬುದ್ಧಿಮಾಂದ್ಯತೆ ಅಂದರೆ ಇನ್ನೊಂದು ಹೆಸರು Alzheimer ಎಂಬುವ ಕಾಯಿಲೆ. ಬುದ್ಧಿಮಾಂದ್ಯತೆ ಅಂದರೆ ಬುದ್ಧಿ ಸ್ವಲ್ಪ ನಿಧಾನಗೊಳ್ಳುವುದು ಮತ್ತು ನಿಷ್ಕ್ರಿಯಗೊಳ್ಳುವುದು ಹಾಗೂ ಮೆದುಳು ಕಾರ್ಯನಿರ್ವಹಿಸದೇ ಇರುವುದು. ಇದರಿಂದ ದೇಹಕ್ಕೆ ಆಗುವ ಪರಿಣಾಮವೇನು? ಈ ಒಂದು ಕಾಯಿಲೆ ಇತ್ತೀಚೆಗೆ ಅಂದರೆ ಮೊದಲಿನ ಇದು ಯಾಕೆ ಬರುತ್ತೆ, ಇದನ್ನು ಗುಣಪಡಿಸಲು ಸಾಧ್ಯವೇ, ಇದು ಬರದೇ ಇರಬೇಕಾದರೆ ಏನು ಮಾಡಬೇಕು, ಇಂತಹ ಒಂದು ಸರಳವಾದ ಭಾಷೆಯಲ್ಲಿ ನಾನು ನಿಮಗೆ ಮಾಹಿತಿ ಕೊಡಲು ಇಚ್ಛೆ ಪಡುತ್ತೇನೆ. ಬನ್ನಿ, ಈ ಕುರಿತು ಮಾಹಿತಿಯನ್ನು ತಿಳಿದುಕೊಳ್ಳಿ. Alzheimer ಎಂದರೆ ಬುದ್ಧಿಮಾಂದ್ಯತೆ ಎಂದು ಇದರ ಒಂದು ಹೆಸರು. ಮೆದುಳಿನ ಕೋಶಗಳು ನಿಧಾನವಾಗಿ ಹಾಳಾಗುವುದರಿಂದ ನೆನಪು ಮತ್ತು ಯೋಚನಾ ಶಕ್ತಿ ಕುಗ್ಗುತ್ತದೆ. ಹೌದು, ಇದು ಹೆಚ್ಚಾಗಿ 60 ವರ್ಷ ದಾಟಿದವರಿಗೆ ಹಾಗೂ ಯಾರಾದರೂ ಆಕ್ಸಿಡೆಂಟ್ನಲ್ಲಿ ತಲೆಗೆ ಗಾಯವಾಗಿ ಏನಾದರೂ ತೊಂದರೆಯಾಗಿದ್ದರೆ ಅಂಥವರಿಗೆ ಈ ಒಂದು ಕಾಯಿಲೆ ಬರುವ ಸಾಧ್ಯತೆ ಹೆಚ್ಚು. ಹಾಗೂ ಇದರ ಮುಖ್ಯ ಲಕ್ಷಣಗಳೇನು ಎಂದರೆ ದಿನನಿತ್ಯ ಕೆಲಸ ಮರವು, ಪರಿಚಿತ ವ್ಯಕ್ತಿಗಳನ್ನು ಸರಿಯಾಗಿ ಮಾತನಾಡಲು, ಅರ್ಥ ಮಾಡಿಕೊಳ್ಳಲು ತೊಂದರೆ, ನಿರ್ಧಾರದ ಸಮಸ್ಯೆ ಕಡಿಮೆಯಾಗುವುದು, ವರ್ತನೆ ಸ್ವಭಾವದಲ್ಲಿ ಬದಲಾವಣೆ. ಹೌದು, ಯಾರಾದರೂ ಗುರುತು ಪರಿಚಯ ಇದ್ದವರು, ಮನೆಯವರು ಇದ್ದರೂ ಸಹ ಅವರಿಗೆ ಸರಿಯಾಗಿ ನಾವು ಗುರುತಿಸಲು ಸಾಧ್ಯವಾಗುವುದಿಲ್ಲ. ಹಾಗೂ ಸ್ನೇಹಿತರಾಗಲಿ ನೆಂಟರಾಗಲಿ ಬಂದರೆ ಇವರು ಯಾರು ಎಂದು ಅರ್ಥ ಮಾಡಿಕೊಳ್ಳಲು ಸಾಧ್ಯವೇ ಆಗುವುದಿಲ್ಲ. ಅವರು ಸುಮ್ಮನೆ ನೋಡುತ್ತಾ ಇರುತ್ತಾರೆ, ಹೆಚ್ಚಾಗಿ ಮಾತನಾಡಲು ಆಗುವುದಿಲ್ಲ. ಯಾಕೆ ಹೀಗೆ ಎಂದರೆ ಮೆದುಳು ತನ್ನ ಕಾರ್ಯವನ್ನು ಮಾಡಲು ನಿಧಾನವಾಗಿ ನಿಷ್ಕ್ರಿಯವಾಗುತ್ತದೆ. ಯಾಕೆಂದರೆ ನಾವು 60 ವರ್ಷ ಆದ ಮೇಲೆ ನಮಗೆ ಏನೂ ಕೆಲಸ ಮಾಡಲು ಸಾಧ್ಯವಿಲ್ಲ, ಸುಮ್ಮನೆ ಮನೆಯಲ್ಲೇ ಕುಳಿತುಕೊಳ್ಳುವುದು ಹಾಗೂ ಒತ್ತಡ, ಮಾನಸಿಕ ಒತ್ತಡ ಇರುತ್ತೆ. ಕೆಲವು ಕೌಟುಂಬಿಕ ತೊಂದರೆಗಳು ಹಾಗೂ ವ್ಯಾಪಾರದಲ್ಲಿ ನಷ್ಟವಾದರೆ ಹಾಗೂ ಹಣವನ್ನು ಕಳೆದುಕೊಂಡರೆ, ಮನೆಯಲ್ಲಿ ಮಕ್ಕಳ ಚಿಂತೆ, ಹೀಗೆ ನಾನಾ ಚಿಂತೆ, ಮಾನಸಿಕವಾಗಿ ಅವರು ಕುಗ್ಗಿರುತ್ತಾರೆ. ಇದರಿಂದ ಆ ನರಮಂಡಲಗಳು ಸಹ ಕುಗ್ಗುತ್ತವೆ. ಇದರಿಂದ ಒತ್ತಡ ಹೆಚ್ಚಾಗಿ ಆ ನರಮಂಡಲಗಳು ಕೆಲಸ ಮಾಡದೆ ಅವು ನಿಲ್ಲುತ್ತದೆ. ಇದರಿಂದ ಏನಾಗುತ್ತೆ, ಆ ನರಮಂಡಲವು ಕೆಲಸವನ್ನು ನಿಲ್ಲಿಸಿದಾಗ ನಮಗೆ ಏನೂ ತೋಚುವುದಿಲ್ಲ. ಇದೇ Alzheimer ಎಂಬುವ ಕಾಯಿಲೆ ಬರಲು ಮುಖ್ಯ ಕಾರಣ. ಆದ್ದರಿಂದ ವಯಸ್ಸು ಆಗಿದೆ ಎಂದು ಸುಮ್ಮನೆ ಕುಳಿತುಕೊಳ್ಳಬಾರದು. ಏನಾದರೂ ಒಂದು ಚಟುವಟಿಕೆಯಲ್ಲಿ ನಾವು ಕಾರ್ಯವಹಿಸುತ್ತಲೇ ಇರಬೇಕು. ಸ್ನೇಹಿತರೊಂದಿಗೆ ಬೆರೆತು ಮಾತಾಡಬೇಕು. ಆಮೇಲೆ ಹೆಚ್ಚು ಕೋಪ ಮಾಡಿಕೊಳ್ಳಬಾರದು. ಈ BP ಬಂದರೂ ಸಹ ಅಷ್ಟೇ. ಈ ನರಮಂಡಲಗಳ ತೊಂದರೆ ಬರುವುದೇ ಹೆಚ್ಚಾಗಿ BPಯಿಂದ. ಆದ್ದರಿಂದ ಹೆಚ್ಚಾಗಿ ನಾವು ಟೆನ್ಷನ್ ಮಾಡಿಕೊಳ್ಳುವುದು ಹಾಗೂ ಹೆಚ್ಚಾಗಿ ಮಾನಸಿಕ ಒತ್ತಡವನ್ನು ನಾವು ತಡೆದುಕೊಳ್ಳಲೇಬೇಕು. ಇಂತಹ ಅನೇಕ ವಿಷಯಗಳು ವಯಸ್ಸಾಗುತ್ತಾ ನಾವು ಇನ್ನೇನು ನಮಗೆ ವಯಸ್ಸಾಯಿತು ಎಂದು ಸುಮ್ಮನೆ ಕುಳಿತುಕೊಂಡರೆ ಆ ನರಮಂಡಲಗಳಿಗೆ ಕೆಲಸವೇ ಇಲ್ಲದೆ ಆಗುತ್ತೆ. ಯಾವುದೇ ಒಂದು ವಸ್ತುವಾಗಲಿ, ಒಂದು ವಸ್ತು ಉಪಯೋಗಿಸದೇ ಇದ್ದಾಗ ಅದರ ಪ್ರಯೋಜನವೂ ಕಡಿಮೆ ಆಗುತ್ತಾ ಹೋಗುತ್ತೆ, ಅದು ಕೆಲಸವೂ ಮಾಡುವುದಿಲ್ಲ. ಆದ್ದರಿಂದ ನಾವು ವಯಸ್ಸಾಯಿತು ಎಂದು ಸುಮ್ಮನೆ ಕುಳಿತುಕೊಳ್ಳಬಾರದು. ಏನಾದರೂ ಒಂದು ಪುಸ್ತಕವನ್ನು ಓದುತ್ತಿರಬೇಕು, ಇಲ್ಲ ಮನೆಯಲ್ಲಿ ಒಂದು ಸಣ್ಣದಾಗಿ ಒಂದು ಕಿಚನ್ ಗಾರ್ಡನ್ ಮಾಡಿ ಆ ಹೂ ತೋಟವನ್ನು ನೋಡಿ ಸಂತೋಷ ಪಡೆಯಿರಿ. ಇಲ್ಲ ನಿಮ್ಮ ಸ್ನೇಹಿತರೊಂದಿಗೆ ಬೆರೆತು ಹಿಂದಿನ ನೆನಪುಗಳನ್ನು ಮೆಲುಕು ಹಾಕುತ್ತಾ ಇರಿ. ಆಗ ನಿಮ್ಮ ನರಮಂಡಲಗಳು ಸ್ವಲ್ಪ ಕೆಲಸ ಮಾಡಲು ಶುರುವಾಗುತ್ತೆ. ಅದನ್ನು ಬಿಟ್ಟು ಸುಮ್ಮನೆ ಕುಳಿತುಕೊಂಡರೆ, ಯೋಚನೆ ಮಾಡುತ್ತಾ ಇದ್ದರೆ ಆ ನರಮಂಡಲಗಳ ಕೆಲಸವೇ ಇಲ್ಲದಾಗಿ ಅದು ಹೆಚ್ಚು ಕೆಲಸವೇ ಮಾಡೋದಿಲ್ಲ. ಆಗ ಏನಾಗುತ್ತೆ, ನಮಗೆ ರಕ್ತ ಪರಿಚಲನೆ ಕಡಿಮೆ ಆಗುತ್ತೆ. ಇದರ ಮುಖ್ಯ ಒಂದು ಲಕ್ಷಣಗಳೇನು? ಪಾರ್ಕಿನ್ಸನ್ ಕಾಯಿಲೆ ಎಂದರೇನು? ಪಾರ್ಕಿನ್ಸನ್ ಕಾಯಿಲೆ ನಿಮ್ಮ ಮೆದುಳಿನ ಒಂದು ಭಾಗವು ಹದಗೆಡುವ ಸ್ಥಿತಿಯಲ್ಲಿ ಆಗಿದ್ದು, ಕಾಲಾನಂತರದಲ್ಲಿ ಹೆಚ್ಚು ತೀವ್ರವಾದ ಲಕ್ಷಣವನ್ನು ಉಂಟು ಮಾಡುತ್ತದೆ. ಈ ಸ್ಥಿತಿಯು ಸ್ನಾಯು ನಿಯಂತ್ರಣ, ಸಮತೋಲನ ಮತ್ತು ಚಲನೆ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಎಂಬುದಕ್ಕೆ ಹೆಸರುವಾಸಿಯಾಗಿದ್ದರೂ, ಇದು ನಿಮ್ಮ ಇಂದ್ರಿಯ ಆಲೋಚನೆ ಸಾಮರ್ಥ್ಯ ಮತ್ತು ಮಾನಸಿಕ ಆರೋಗ್ಯ ಮತ್ತು ಇತರರ ಮೇಲೆ ವ್ಯಾಪಕ ಶ್ರೇಣಿಯ ಇದರ ಪರಿಣಾಮ ಉಂಟು ಮಾಡಬಹುದು ಹಾಗೂ ಆರಂಭವಾಗುತ್ತೆ. ಹಾಗೂ ಕಾಲಿನಲ್ಲೂ ಸಹ ಶಕ್ತಿ ಕಳೆದುಕೊಂಡು ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು ಇಟ್ಟುತ್ತಾ ಮೆಲ್ಲಿಗೆ ನಡೆಯುವ ಹಾಗೆ ನೀವು ಈಗಾಗಲೇ ಯಾರಿಗಾದರೂ ನೋಡೇ ಇರುತ್ತೆ. ಕೆಲವರು ವಯಸ್ಸಾದವರು ಏನಾದರೂ ಒಂದು ಕೈಯಲ್ಲಿ ಹಿಡಿಬೇಕಾದರೆ ಕೈ ನಡುಗುತ್ತಾ ಇರುತ್ತೆ. ಹಾಗೂ ಕೆಲವರು ನಡೆಯಬೇಕಾದರೆ ಆಗುವುದೇ ಇಲ್ಲ, ಹೆಜ್ಜೆಯ ಮೇಲೆ ಹೆಜ್ಜೆ ಮೆಲ್ಲಿಗೆ ಇಡುತ್ತಾ ನಡೆಯುತ್ತಾರೆ. ಇದಕ್ಕೆಲ್ಲ ಕಾರಣ ಈ Alzheimer ಎನ್ನುವ ಒಂದು ಕಾಯಿಲೆ.
ಈ ಕಾಯಿಲೆ ಗುಣಪಡಿಸಲು ಇದುವರೆಗೆ ಸರಿಯಾದ ಒಂದು ಔಷಧಿ ಕಂಡುಹಿಡಿದಿಲ್ಲ. ಇದಕ್ಕೆ ಏನಿದ್ದರೂ ಆ್ಯಕ್ಟಿವಿಟೀಸ್ ಇರಬೇಕು. ನಾವು ಏನಾದರೂ ಒಂದು ಕೆಲಸವನ್ನು ಮಾಡುತ್ತಾ ಇರಬೇಕು. ವಯಸ್ಸಾಗಿದೆ ಎಂದು ಸುಮ್ಮನೆ ಕುಳಿತುಕೊಳ್ಳಬಾರದು. ಏನಾದರೂ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಲೇಬೇಕು. ನಮ್ಮ ನರಮಂಡಲಗಳಿಗೆ ಕೆಲಸವನ್ನು ಕೊಡುತ್ತಾ ಇರಬೇಕು. ಆಗ ಏನಾಗುತ್ತೆ, ನಮಗೆ ಇಂತಹ ಕಾಯಿಲೆಗಳು ದೂರ ಇರುತ್ತೆ. ಹಾಗೂ ಇಂತಹ ಕಾಯಿಲೆ ಬಂದರೆ ಏನಾಗುತ್ತೆ, ನಾವು ಎಲ್ಲವನ್ನೂ ಮರೆತು ಬಿಡುತ್ತೇವೆ. ನಮ್ಮ ಸ್ನೇಹಿತರಾಗಲಿ ಮನೆಯವರಾಗಲಿ ಎಲ್ಲರಿಗೂ ನಾವು ಮರೆತು ಬಿಡುತ್ತೇವೆ. ಅವರು ಯಾರಾದರೂ ಬಂದರೆ ಅವರಿಗೆ ಸುಮ್ಮನೆ ನೋಡುತ್ತಾ ಇರುತ್ತೇವೆ. ನಮ್ಮ ಬುದ್ಧಿ ಮಟ್ಟದಲ್ಲಿ ಇರುವ ಎಲ್ಲ ಒಂದು ನೆನಪುಗಳು ಎಲ್ಲವೂ ಮಾಯವಾಗಿ ಇರುತ್ತೆ. ಇದರಿಂದ ಹೆಚ್ಚು ತೊಂದರೆ ಆಗುತ್ತೆ. ಊಟ ಮಾಡಲು ಸಹ ಆಗುವುದಿಲ್ಲ. ಅವರ ಕೈಯಿಂದ ಊಟ ಮಾಡಲು ಕೈ ನಡುಗುತ್ತಾ ಇದ್ದರೆ ಊಟ ಮಾಡಲು ಹೇಗೆ ಸಾಧ್ಯ? ಅದೇ ರೀತಿ ಮನೆಯಲ್ಲಿ ತಿರುಗಾಡಲು ಸಹ ಆಗುವುದೇ ಇಲ್ಲ. ಅಂತಹ ಒಂದು ಕಾಯಿಲೆ ಈ Alzheimer. ಇಂಥ ಕಾಯಿಲೆ ಬರದಿರಲು ನಾವು ಮೊದಲೇ ಮೊದಲೇ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕು. ಇದು ತೆಗೆದುಕೊಂಡರೆ ನಮ್ಮ ಇಡೀ ನಮ್ಮ ಒಂದು ಜೀವಮಾನದಲ್ಲಿ ನಾವು ಇರುವಷ್ಟು ದಿನ ಸಂತೋಷವಾಗಿ ಓಡಾಡಿಕೊಂಡು ಇದ್ದರೆ ಒಳ್ಳೆಯದಲ್ಲವೇ? ಆದ್ದರಿಂದ ಇಂತಹ ಕಾಯಿಲೆ ಬಗ್ಗೆ ಕೆಲವು ಮಾಹಿತಿಯನ್ನು ಪಡೆದುಕೊಳ್ಳೋಣ. ಹಾಗೂ ಇತ್ತೀಚೆಗೆ ಈ ಒಂದು Alzheimer ಎಂಬ ಕಾಯಿಲೆಯನ್ನು ವಿಶ್ವ Alzheimer ದಿನಾಚರಣೆ ಎಂದು ಪ್ರತಿ ಸೆಪ್ಟೆಂಬರ್ 20ನೇ ತಾರೀಕು ವಿಶ್ವ Alzheimer ದಿನಾಂಕ ಒಂದು ಆಚರಣೆಯನ್ನು ಮಾಡಲಾಗುತ್ತೆ. ಇದಕ್ಕಾಗಿ ವಿಶೇಷವಾಗಿ ಪ್ರಯೋಗಗಳು ನಡೆಯುತ್ತಲೇ ಇರುತ್ತವೆ. ಈ ಕುರಿತು ಒಂದು ಮಾಹಿತಿ ಸಹ ನಾವು ತಿಳಿದುಕೊಳ್ಳಬೇಕು. ಕಾಯಿಲೆಯು ಮೊದಲಿಂದಲೂ ಇದೆ. ಆದರೆ ಈ ಒಂದು ಕಾಯಿಲೆ ಬಗ್ಗೆ ಒಂದು ವಿಶಿಷ್ಟವಾದ ಒಂದು ಪ್ರಯೋಗದಲ್ಲಿ ನಡೆಸಿ ಈ ರೋಗವನ್ನು 1906ರಲ್ಲಿ ಮೊದಲು ವಿವರಿಸಿದ ಜರ್ಮನ್ ಮನೋವೈದ್ಯ ಮತ್ತು ರೋಗಶಾಸ್ತ್ರಜ್ಞ ಅಲೋಯಿಸ್ Alzheimer ಅವರ ಹೆಸರನ್ನು ಇಡಲಾಗಿದೆ ಈ ಕಾಯಿಲೆಗೆ. ಸಮಾಜದ ಮೇಲೆ Alzheimer ಆರ್ಥಿಕ ಹೊರೆ ದೊಡ್ಡದಾಗಿದೆ. ಅಂದಾಜು ಜಾಗತಿಕ Alzheimer ಕಾಯಿಲೆಯ ಸಂಶೋಧನೆಗಾಗಿ USನಲ್ಲಿ 570 ಮಿಲಿಯನ್ ಡಾಲರ್ಗಿಂತಲೂ ಹೆಚ್ಚಿನ ಹಣವನ್ನು ನೀಡಿರುತ್ತಾರೆ. ಇಂತಹ ಒಂದು ಕಾಯಿಲೆಯನ್ನು ಗುಣಪಡಿಸಲು ಸಾಧ್ಯವೇ ಎಂಬುದರ ಬಗ್ಗೆ ಅನೇಕ ಮುಖ್ಯ ಒಂದು ಲಕ್ಷಣಗಳು ಏನೆಂದರೆ ದಿನನಿತ್ಯದ ಕೆಲಸ ಮರೆತು ಬಿಡುತ್ತೇವೆ. ಹಾಗೂ ಯಾರಾದರೂ ನಮಗೆ ಮಾತನಾಡಲು ಬಂದರೆ ಅವರ ಗುರುತು ಪರಿಚಯವೇ ನಮಗೆ ಆಗುವುದಿಲ್ಲ. ಹಾಗೂ ನಾವು ಯಾವುದೇ ಒಂದು ಮಾತಿನ ಬಗ್ಗೆ ಆಡಲು ನಮಗೆ ಮುಂದೆ ಬಿಡಲು ಸಾಧ್ಯವಾಗುವುದಿಲ್ಲ. ಹಾಗೂ ವರ್ತನೆ ಸ್ವಭಾವದಲ್ಲೂ ಬದಲಾವಣೆ ಆಗುತ್ತದೆ. ಯಾರೇ ಜನರೊಂದಿಗೆ ಬೆರೆತು ಇರಲು ಸಾಧ್ಯವೇ ಇಲ್ಲ. ಹಾಗೂ ಇದಕ್ಕೆ ಕಾರಣವೇನಿರ್ಬೋದು ಅಂದರೆ ಮೆದುಳಿನ ಅಸಹಜ ಪ್ರೋಟೀನ್ಗಳ ಜಮಾವಣೆ.
ಕೋಶಗಳು ಹಾಳಾಗುವುದು. ನಿಖರ ಕಾರಣ ಇನ್ನೂ ಸಹ ತಿಳಿದಿಲ್ಲ. ಅಂದರೆ ಮೆದುಳಿನಲ್ಲಿ ಕಾರ್ಯ ಮಾಡಲು ಅದು ನಾವು ಏನಾದರೂ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸುತ್ತಲೇ ಇರಬೇಕು. ನಮ್ಮ ಸ್ನೇಹಿತರೊಂದಿಗೆ ಮಾತಾಡಬೇಕು ಅಥವಾ ಯಾವುದಾದರೂ ಒಂದು ಸಣ್ಣ ಕೆಲಸ ಮಾಡಬೇಕು ಹಾಗೂ ಆಚೆ ಓಡಾಡಿಕೊಂಡು ನಮ್ಮ ಸ್ನೇಹಿತರೊಂದಿಗೆ ಮಾತಾಡಬೇಕು. ಮನೆಯಲ್ಲಿ ಎಲ್ಲ ರೀತಿಯ ಕೆಲಸಗಳನ್ನು ಮಾಡುತ್ತಾ ಇರಬೇಕು. ಇದೇ ರೀತಿ ಆ್ಯಕ್ಟಿವಿಟೀಸ್ ಇಲ್ಲಿ ಇರಬೇಕು ಹಾಗೂ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಬೇಕು. ಯಾವುದೇ ನಷ್ಟವಾಗಿದೆ ಎಂದು ಯೋಚನೆ ಮಾಡುವುದು ಹಾಗೂ ಮಕ್ಕಳ ಬಗ್ಗೆ ಅತಿಯಾಗಿ ಯೋಚನೆ ಮಾಡುವುದು, ಇದೇ ರೀತಿ ಒತ್ತಡ ಇದ್ದರೆ ಈ ನರಕೋಶಗಳು ಅದು ಕೆಲಸ ಮಾಡಲು ನಿಲ್ಲುತ್ತವೆ. ಇದರಿಂದ ಸಹಜವಾಗಿ ದೇಹಕ್ಕೆ ಎಲ್ಲ ರೀತಿಯ ನರಗಳ ಸಂಚಾರ ಇರುವುದರಿಂದ ಕೈಕಾಲುಗಳ ಮೇಲೆ ಇದರ ಒತ್ತಡ ಹೆಚ್ಚಾಗುತ್ತೆ. ಅದೇ ರೀತಿ ನಾವು ಊಟ ಮಾಡಲು ಸಹ ಆಗುವುದಿಲ್ಲ. ಅಂದರೆ ದೇಹದ ಎಲ್ಲ ಭಾಗದ ನರಗಳು ಕೆಲಸ ಮಾಡಲು ಅದು ನಿಷ್ಕ್ರಿಯವಾಗುತ್ತೆ. ಇದರಿಂದ ಇಡೀ ದೇಹ ಏನು ಕೆಲಸ ಮಾಡದೆ ಒಂದೇ ಕಡೆ ಮಲಗಿಕೊಂಡಿರುವುದು ಹಾಗೂ ನಡೆದಾಡಲು ಸಹ ಆಗುವುದಿಲ್ಲ. ಯಾವುದಾದರೂ ವಸ್ತುವನ್ನು ಹಿಡಿಯಲು ಕೈ ನಡುಗುತ್ತಾ ಇರುತ್ತೆ. ಇದಕ್ಕೆಲ್ಲ ಕಾರಣ ನರಕೋಶಗಳು ಕೆಲಸ. ಈ ಒಂದು ಕಾಯಿಲೆಗೆ ಸಂಪೂರ್ಣ ಚಿಕಿತ್ಸೆ ಇದುವರೆಗೆ ಕಂಡುಹಿಡಿದಿರುವುದಿಲ್ಲ. ಕೆಲವು ಔಷಧಿಗಳು ಜೀವನ ಶೈಲಿಯ ಬದಲಾವಣೆ ಮೂಲಕ ಕಾಯಿಲೆಯನ್ನು ವೇಗ ಕಡಿಮೆ ಮಾಡಿಕೊಳ್ಳಬಹುದು ಹಾಗೂ ಇದನ್ನು ತಡೆಗಟ್ಟಲು ಕೆಲವು ಅಭ್ಯಾಸಗಳನ್ನು ಮಾಡಿಕೊಳ್ಳಬೇಕು. ನಿಯಮಿತವಾದ ವ್ಯಾಯಾಮ, ಪುಸ್ತಕ ಓದುವುದು ಹಾಗೂ ಹೊಸ ವಿಷಯ ಕಲಿಯುವುದು, ಸಾಮಾಜಿಕ ಸಂಪರ್ಕ ಕಾಯ್ದುಕೊಳ್ಳುವುದು, ಅಂದರೆ ನಮ್ಮ ಸ್ನೇಹಿತರೊಂದಿಗೆ ಬೆರೆಯುವುದು, ಮದುವೆ ಮುಂಜಿ ಕಾರ್ಯಕ್ರಮಗಳಿಗೆ ಹೋಗುವುದು, ಅಲ್ಲಿ ಎಲ್ಲರೊಂದಿಗೆ ಮಾತನಾಡಿಕೊಳ್ಳುವುದು ಹಾಗೂ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳುವುದು, ಯಾವುದಾದರೂ ಒಂದು ಸಾಮಾಜಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು, ಸ್ನೇಹಿತರೊಂದಿಗೆ ಬೆರೆಯುವುದು ಹಾಗೂ ದಿನನಿತ್ಯ ಏನಾದರೂ ಒಂದು ಸಣ್ಣ ಮನೆಯಲ್ಲಿ ಒಂದು ಕಿಚನ್ ಗಾರ್ಡನ್ ಮಾಡಿಕೊಂಡು ಆ ಗಿಡಗಳನ್ನು ಬೆಳೆಸುವುದು, ಅದಕ್ಕೆ ನೀರು ಹಾಕುವುದು ಹಾಗೂ ಇದೇ ರೀತಿ ಓಡಾಡಿಕೊಂಡು ಇದ್ದರೆ ಆ ನರಗಳಿಗೂ ಸ್ವಲ್ಪ ಕೆಲಸ ಸಿಗುತ್ತೆ, ಆ ರಕ್ತ ಪರಿಚಲನೆಯೂ ಆಗುತ್ತೆ ಹಾಗೂ ಡಯಾಬಿಟೀಸ್ ಮತ್ತು BP, ರಕ್ತದ ಒತ್ತಡ ಇದನ್ನು ಸಹ ಕಡಿಮೆ ಮಾಡಿಕೊಂಡರೆ ರಕ್ತ ಪರಿಚಲನೆ ದೇಹದ ಎಲ್ಲ ಕಡೆಯಾಗಿ ಸ್ವಲ್ಪ ನಾವು ಈ ರೋಗ ಬರುವುದನ್ನು ತಡೆಗಟ್ಟಿಕೊಳ್ಳಬಹುದು. ಆದ್ದರಿಂದ BP, diabetes ಇವೆಲ್ಲ ಸಹ ಈ ಕಾಯಿಲೆಗೆ ಒಂದು ಪರಿಣಾಮ ಬೀರುತ್ತೆ. ಆದ್ದರಿಂದ ವಯಸ್ಸಾಗುತ್ತಾ ಆಗುತ್ತಾ ಸುಮ್ಮನೆ ಕುಳಿತುಕೊಳ್ಳುವುದು ತಪ್ಪು. ಏನಾದರೂ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಮಾತನಾಡುತ್ತಾ ಇರಬೇಕು ಹಾಗೂ ಮಾನಸಿಕ ಒತ್ತಡವನ್ನು ಹೆಚ್ಚಾಗಿ ಮಾಡಿಕೊಳ್ಳಬಾರದು. ಇದರಿಂದ ನರಗಳು ದೌರ್ಬಲ್ಯ ಜಾಸ್ತಿ. Alzheimer ಕಾಯಿಲೆಯನ್ನು ಮುಖ್ಯವಾಗಿ ಮೂರು ಹಂತಗಳಲ್ಲಿ ತಿಳಿಸಲಾಗುತ್ತೆ. ಅಂದರೆ ಅರಿವಿನ ಮತ್ತು ಕ್ರಿಯಾತ್ಮಕ ದುರ್ಬಲತೆ ಪ್ರಗತಿಶೀಲ ಮಾದರಿಯೊಂದಿಗೆ ಮೂರು ಹಂತಗಳನ್ನು ಆರಂಭಿಕ ಅಥವಾ ಸೌಮ್ಯ, ಮಧ್ಯಮ ಅಥವಾ ಮಧ್ಯಮ ಮತ್ತು ತಡೆ ಅಥವಾ ತೀವ್ರ ಎಂದು ವಿವರಿಸಲಾಗಿದೆ. ಈ ರೋಗವು ಸ್ಮೃತಿಗೆ ಸಂಬಂಧಿಸಿದ ಇದು ದುರ್ಬಲತೆಯ ಮೊದಲ ಲಕ್ಷಣಗಳು ಕಾರಣವಾಗಿದೆ. ರೋಗವು ಮುಂದುವರಿಯಬೇಕಾದರೆ ಸ್ಮೃತಿ ಕಾರ್ಯಗಳಲ್ಲಿ ಸೂಕ್ತ ಸಮಸ್ಯೆಗಳು ಅಥವಾ ಶಬ್ದಾರ್ಥದ ಸ್ಮರಣೆಯನ್ನು ನಾವು ದುರ್ಬಲತೆಗಳನ್ನು ನಾವು Alzheimer ಕಾಯಿಲೆಯ ಆರಂಭಿಕ ಹಂತಗಳು ಅಂದರೆ ಈ Alzheimer ಒಂದು ಕಾಯಿಲೆ ಬರುವ ಮೊದಲು ಮೊದಲು ನಾವು ನಮ್ಮ ನಾಲಿಗೆ ತೊದಲುತ್ತೆ, ಸರಿಯಾಗಿ ಶಬ್ದಕೋಶಗಳು ಬಾಯಿಗೆ ಬರುವುದಿಲ್ಲ. ಏನು ಮಾತಾಡಬೇಕು ಎಂದು ಯೋಚನೆ ಮಾಡಿ ಮಾಡಿ ನಾವು ನಂತರ ಮಾತನಾಡಬೇಕಾಗುತ್ತೆ. ಇದು ಆರಂಭಿಕ ಹಂತ. ನಂತರ ನಂತರ ಕೆಲವು ವಸ್ತುಗಳನ್ನು ನಾವು ಮರೆಯುತ್ತಾ ಹೋಗುತ್ತೇವೆ ಹಾಗೂ ಈ ಮರೆವು ಆಗುತ್ತೆ ಹಾಗೂ ಮನೆಯಲ್ಲಿ ನಾವು ಓಡಾಡಲು ತೊಂದರೆಯಾಗುತ್ತೆ ಹಾಗೂ ನಮಗೆ ಈ ಕೈ ನಡುಗಲು ಪ್ರಾರಂಭವಾಗುತ್ತೆ. ಇದರಿಂದ ನಾವು ಊಟವನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಇದರ ಬಗ್ಗೆ ಯೋಚನೆ ಮಾಡುತ್ತಾ ಮಾಡುತ್ತಾ ಇನ್ನೂ ಹೆಚ್ಚು ಆಗುತ್ತಾ ಹೋಗುತ್ತೆ. ಆದ್ದರಿಂದ ಈ ಒಂದು ಕಾಯಿಲೆಯನ್ನು ತಡೆಗಟ್ಟಬೇಕಾದರೆ ನಾವು ಮುನ್ನೆಚ್ಚರಿಕೆಯಾಗಿಯೇ ಆ್ಯಕ್ಟಿವಿಟೀಸ್ ಭಾಗವಹಿಸಬೇಕು. ಆ್ಯಕ್ಟಿವಿಟೀಸ್ ಅಂದರೆ ನಾವು ದಿನ ಆಚೆ ಓಡಾಡಬೇಕು, ವ್ಯಾಯಾಮ ಮಾಡಬೇಕು. ವ್ಯಾಯಾಮ ಅಂದರೆ ತುಂಬ ಕಠಿಣವಾದ ವ್ಯಾಯಾಮ ಬೇಕಾಗುವುದಿಲ್ಲ. ಯಾಕಂದರೆ ವಯಸ್ಸಾದ ಮೇಲೆ ಹೆಚ್ಚು ನಾವು ವ್ಯಾಯಾಮ ಮಾಡಲು ಶಕ್ತಿಯೂ ಸಹ ಇರುವುದಿಲ್ಲ. ಏನಿಲ್ಲ, ನೀವು ಮಾರ್ಕೆಟ್ಗೆ ಹೋಗಿ ಏನಾದರೂ ಪರ್ಚೇಸ್ ಮಾಡಬೇಕಾದರೆ ನಡೆದುಕೊಂಡು ಹೋಗಿ ಸಾಯಂಕಾಲದ ಹೊತ್ತು ಅಲ್ಲಿ ಹಾಗೆ ಒಂದು ರೌಂಡ್ ಸುತ್ತುಕೊಂಡು ಬನ್ನಿ. ಅಲ್ಲೇ ಒಂದು ಹೋಟ್ಲು ಹೋಗಿ ಒಂದು ದೋಸೆ ತಿಂದು ಒಂದು ಕಾಫಿ ಕುಡಿದು ಕೆಲವು ನಿಮ್ಮ ಹಳೆಯ ಸ್ನೇಹಿತರೊಂದಿಗೆ ಮಾತಾಡಿಕೊಂಡು ಬನ್ನಿ. ಹಾಗೂ ಸಾಯಂಕಾಲ ಸ್ವಲ್ಪ ಹೊತ್ತು TV ನೋಡಿ, ಕೆಲವು ಹಳೆಯ ಚಿತ್ರಗಳನ್ನು ನೋಡಿ, ಫಿಲಮ್ಗಳನ್ನು ನೋಡಿ, ನಿಮಗೆ ಇಷ್ಟವಾದ ಸಂಗೀತವನ್ನು ಕೇಳಿ ಹಾಗೂ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಿ. ಇಂತಹ ಒಂದು ಅಭ್ಯಾಸವನ್ನು ಮೊದಲಿನಿಂದಲೇ ಮಾಡಿಕೊಂಡರೆ ಇಂತಹ ಕಾಯಿಲೆ ಬರಲು ಸಾಧ್ಯವೇ ಇಲ್ಲ. ಆದ್ದರಿಂದ ಈ Alzheimer ಬುದ್ಧಿಮಾಂದ್ಯತೆಯನ್ನು ತಡೆಗಟ್ಟಬೇಕಾದರೆ ತಾವು ಇಂತಹ ಒಂದು ಚಟುವಟಿಕೆಗಳಲ್ಲಿ ಅಭ್ಯಾಸವನ್ನು ಮಾಡಿಕೊಂಡರೆ 60 ವರ್ಷ ಏನು, ನಿಮಗೆ 100 ವರ್ಷವಾದರೂ ನೀವು ಒಳ್ಳೆಯ ರೀತಿಯಲ್ಲಿ ಓಡಾಡಿಕೊಂಡು ತಮ್ಮ ಜೀವನವನ್ನು ಸಾಗಿಸಬಹುದು. ಅದೇ ವಯಸ್ಸಾಯಿತು ಎಂದು ಸುಮ್ಮನೆ ಕುಳಿತುಕೊಂಡರೆ ಇಲ್ಲ ಸಲ್ಲದ ಕಾಯಿಲೆಗಳೆಲ್ಲ ಬರುತ್ತೆ. ಆದ್ದರಿಂದ ಹಿತಮಿತವಾಗಿ ತಿನ್ನಿ, ಒಳ್ಳೆಯ ಆಹಾರ ತಿನ್ನಿ ಹಾಗೂ ಒಳ್ಳೆಯದನ್ನು ಯೋಚನೆ ಮಾಡಿ ಹಾಗೂ ಸಕಾರಾತ್ಮಕವಾಗಿ ತಾವು ಯಾವುದೇ ಕೆಲಸವನ್ನು ಮಾಡಿ, ಆದರೆ ಒಳ್ಳೆಯದು ಮಾಡಿ, ಇಲ್ಲದೆ ಹೋದರೆ ಸುಮ್ಮನೆ ಇರಿ. ಎಲ್ಲರ ಬಗ್ಗೆ ಯೋಚನೆ ಮಾಡುವುದನ್ನು ಬಿಡಿ. ತಮ್ಮ ಒಂದು ಆರೋಗ್ಯ, ತಮ್ಮ ಮನೆಯ ಬಗ್ಗೆ ಮಾತ್ರ ಯೋಚನೆ ಮಾಡಿ. ಇಲ್ಲ ಸಲ್ಲದ ಒಂದು ಕೆಟ್ಟ ಜನರ ಸಹವಾಸವನ್ನು ಮಾಡಬೇಡಿ, ಕೆಟ್ಟದ್ದನ್ನು ಕೇಳಬೇಡಿ ಹಾಗೂ ನಿಮ್ಮ ಪಾಡಿಗೆ ನೀವು ಆರಾಮಾಗಿ ಮೂರೊತ್ತು ತಿಂದುಕೊಂಡು ಆರಾಮಾಗಿ ಓಡಾಡಿಕೊಂಡು ನಿಮ್ಮ ಜೀವನವನ್ನು ಸುಗಮವಾಗಿ ಇರುವಷ್ಟು ದಿನ ಚೆನ್ನಾಗಿ ಇರಬೇಕು ಎಂಬುದೇ ನನ್ನ ಒಂದು ಅಭಿಪ್ರಾಯ. ಆದ್ದರಿಂದ ಈ Alzheimer ಕಾಯಿಲೆಯಿಂದ ದೂರವಿರಬೇಕಾದರೆ ತಾವು 60 ವರ್ಷ ಆಯಿತು ಎಂದು ಸುಮ್ಮನೆ ಇದ್ದುಕೊಳ್ಳುವುದು ತಪ್ಪು. ಏನಾದರೂ ಒಂದು ಕೆಲಸವನ್ನು ಮಾಡುತ್ತಾ ಇರಿ. ಆಗ ನರಗಳೆಲ್ಲವೂ ದೌರ್ಬಲ್ಯ, ನಿಮ್ಮ ರಕ್ತ ಪರಿಚಲನೆ, ಡಯಾಬಿಟೀಸ್, ಆಮೇಲೆ BP ಇವೆಲ್ಲವೂ ಕಡಿಮೆ ಆಗುತ್ತೆ. ಆದ್ದರಿಂದ ಎಲ್ಲ ಒಂದು ಹಿರಿಯ ನಾಗರಿಕರಿಗೆ ಮತ್ತು ಎಲ್ಲರಿಗೂ ಹೇಳುವುದೇನೆಂದರೆ, ಇಂತಹ ಒಂದು ಅಭ್ಯಾಸವನ್ನು ಮಾಡಿಕೊಳ್ಳಿ. ತಾವು ಜೀವನದಲ್ಲಿ ಇರುವಷ್ಟು ದಿನ ಕಾಯಿಲೆ, ಬುದ್ಧಿಮಾಂದ್ಯತೆ ಬರದೇ ಇರಬೇಕಾದರೆ ತಾವು ತಮ್ಮ ದೇಹಕ್ಕೆ ಮತ್ತು ಮೆದುಳಿಗೆ ಕೆಲಸವನ್ನು ಕೊಡುತ್ತಾ ಇರಿ ಹಾಗೂ ಒಳ್ಳೆಯ ಆಹಾರವನ್ನು ಸೇವಿಸಿ, ಒಳ್ಳೆಯ ಮಾತು ಆಡಿ ಹಾಗೂ ಒಳ್ಳೆಯ ಒಂದು ರೀತಿಯಲ್ಲಿ ಜೀವನ ಸಾಗಿಸಿ ಎಂದು ನನ್ನ ಒಂದು ಅಭಿಪ್ರಾಯ. ಈ Alzheimer ಕಾಯಿಲೆ ದೂರವಾಗಿರಿ ಹಾಗೂ ಸಂತೋಷವಾಗಿರಿ. ಈ ಒಂದು ನನ್ನ ಸಲಹೆಯನ್ನು ತಾವು, ನನ್ನ ಒಂದು ಅಭಿಪ್ರಾಯವನ್ನು ತಾವು ಸಹ ಅಳವಡಿಸಿಕೊಂಡರೆ ಒಳ್ಳೆಯದು ಎಂದು ನನ್ನ ಒಂದು ಭಾವನೆ ಅಲ್ಲವೇ ಸ್ನೇಹಿತರೆ? ಅದನ್ನು ತಡೆಯುವುದು ಹೇಗೆ ಎಂಬುದರ ಬಗ್ಗೆ ಕೆಲವು ಮಾಹಿತಿಯನ್ನು ತಾವು ನೋಡಿದ್ರಲ್ಲ ಸ್ನೇಹಿತರೆ. ಈ ಪಾರ್ಕಿನ್ಸನ್ ಮತ್ತು Alzheimer ಎಂಬ ಎರಡೂ ಕಾಯಿಲೆವು ಮುಖ್ಯವಾಗಿ ಮೆದುಳಿಗೆ ಸಂಬಂಧಪಟ್ಟಿದ್ದು. ಅಂದರೆ ನರವ್ಯೂಹ ಅದು ಕೆಲಸ ಮಾಡೋದು ಕಡಿಮೆ ಮಾಡಿದಾಗ ಅದು ಏನಾಗುತ್ತೆ, ನಮ್ಮ ಇಡೀ ದೇಹದ ಮೇಲೆ ಪರಿಣಾಮ ಬೀಳುತ್ತೆ. ಪರಿಣಾಮ ಬಿದ್ದು ಇದು ನಮಗೆ ಸರಿಯಾಗಿ ನಿದ್ರೆ ಬರುವುದಿಲ್ಲ, ಮಾತನಾಡಲು ಆಗುವುದಿಲ್ಲ, ಕೈಕಾಲು ನಡುಗುತ್ತೆ, ಆಮೇಲೆ ನಡೆಯಲು ಸಹ ಆಗುವುದಿಲ್ಲ. ಈ ರೀತಿ ಅನೇಕ ತೊಂದರೆಗಳು ಬರುತ್ತೆ. ಆದ್ದರಿಂದ ಮುನ್ನೆಚ್ಚರಿಕೆಯಾಗಿ ನಾವು ಆದಷ್ಟು ಓಡಾಡಿಕೊಂಡು ಇದ್ದು ನಮ್ಮ ದಿನನಿತ್ಯ ಕಾರ್ಯಚಟುವಟಿಕೆಯಲ್ಲಿ ಭಾಗವಹಿಸಿ ಈ ಕಾಯಿಲೆಯಿಂದ ದೂರ ಇರಬಹುದು. ಹಾಗೂ ನಿಮ್ಮ ಮನೆಯಲ್ಲಿ ಇರುವವರಿಗೂ ಸಹ ಈ ವಿಷಯವನ್ನು ತಿಳಿಸಿ, ಇದರಿಂದ ಅವರು ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಂಡು ಅವರ ಆರೋಗ್ಯವನ್ನು ಅವರು ಕಾಪಾಡಿಕೊಳ್ಳಲಿ. ಇಂತಹ ವಿಡಿಯೋಗಳನ್ನು ನಾನು ವಿಶಿಷ್ಟವಾಗಿ ಹಾಕುತ್ತಲೇ ಇರುತ್ತೇನೆ. ಆದ್ದರಿಂದ ನನ್ನ sathyapriyakgl621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ನೆಂಟರಿಗೆ, ನಿಮ್ಮ ಆಪ್ತರಿಗೆ, ನಿಮ್ಮ ವೆಲ್ ವಿಷರ್ಸ್ಗೂ ಸಹ ಈ ಒಂದು ವಿಡಿಯೋ ಕಳಿಸಿ. ಆರೋಗ್ಯ ಕೆಡುವ ಮೊದಲೇ ಮುನ್ನೆಚ್ಚರಿಕೆ ತೆಗೆದುಕೊಳ್ಳೋದು ಉತ್ತಮ ಅಲ್ಲವೇ? ಆದ್ದರಿಂದ ಈ ವಿಡಿಯೋವನ್ನು ಎಲ್ಲರಿಗೂ ಕಳಿಸಿ ಹಾಗೂ ನನ್ನ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. ಹಾಗೂ ನೀವು ಈ ಕೆಳಗೆ ಕಾಣುವ ಬೆಲ್ ಬಟನ್ ಒತ್ತಿದರೆ ಸಬ್ಸ್ಕ್ರೈಬ್ ಆಗುತ್ತೆ. ಆದ್ದರಿಂದ ನಿಮಗೆಲ್ಲರಿಗೂ ನನ್ನ ನಮಸ್ಕಾರ.